ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to Kavyaanil YouTube channel. ನಾನಿವತ್ತು ತೋರಿಸ್ತಾ ಇರೋಂಥ ರಂಗೋಲಿ 9 to 5 dots ರಂಗೋಲಿ. ಈಸಿಯಾಗಿ ಬಿಡಿಸ್ಬೋದು, ಡಿಫ್ರೆಂಟ್ ಆಗಿದೆ. ಯಾವ ರೀತಿ ಬಿಡಿಸೋದು ಅಂತ ನೋಡಿ. ಇದರಲ್ಲಿ ಲೋಟಸ್ ಡಿಸೈನು ಇದೆ, ಇದನ್ನು ಎಕ್ಸ್ಟೆಂಡ್ ಕೂಡ ಮಾಡ್ಕೊಬೋದು. ಅದನ್ನು ಕೆಮ್ಮಣ್ಣಲ್ಲಿ ಕೂಡ ಡೆಕೋರೇಷನ್ ಮಾಡಿದ್ದೀನಿ ನಾನು ಸಿಂಪಲಾಗಿ. ಈಸಿಯಾಗಿ ಯಾರು ಬೇಕಾದ್ರೆ ರಂಗೋಲಿ ಇಂಟ್ರೆಸ್ಟ್ ಇರೋರು ಬಿಡಿಸ್ಬೋದು. ಡಿಫ್ರೆಂಟ್ ಆಗಿದೆ, ಒಂದ್ಸರಿ ಟ್ರೈ ಮಾಡಿ. ಇವತ್ತಿನ ರೆಸಿಪಿ ಟೊಮೆಟೊ ಖಾರ ಮತ್ತು ರೊಟ್ಟಿ, ಅಕ್ಕಿ ರೊಟ್ಟಿ. ಟೊಮೆಟೊ ಖಾರ ಮಾಡೋದಕ್ಕೆ ನಾನಿಲ್ಲಿ ಕಾಯಿ ಟೊಮೆಟೊ ಯೂಸ್ ಮಾಡ್ತಾಯಿದ್ದೀನಿ. ಇದು ನಮ್ಮೂರಿಂದನೇ ಕಿತ್ಕೊಂಬಂದಿರೋಂಥ ಟೊಮೆಟೊ. ಈ ಥರ ತೊಟ್ಟೆಲ್ಲ ಬಿಡಿಸಿ ನೀರಿಗೆ ಹಾಕ್ಕೊಂಡು ಬೇಯಿಸ್ಕೊಬೇಕಾಗುತ್ತೆ. ನೀವು ಎಷ್ಟು ಬೇಕಾದ್ರೂ ಟೊಮೆಟೊ ಹಾಕ್ಕೊಂಡು ಬೇಯಿಸ್ಕೊಬೋದು. ಹಣ್ಣಾಗಿರೋ ಟೊಮೆಟೊದಲ್ಲೂ ಮಾಡ್ಬೋದು. ಕಾಯಿ ಟೊಮೆಟೊದಲ್ಲಿ ಟೇಸ್ಟ್ ಜಾಸ್ತಿ ಇರುತ್ತೆ. ಗೊಜ್ಜಿಗೆ ಎಲ್ಲವನ್ನು ಹಾಕ್ಕೊಂಡು ನೀರಲ್ಲಿ ಬೇಯಿಸ್ಕೊಳ್ಳೋಣ. ಅದು ಸಿಪ್ಪೆ ಬಿಡೋವರೆಗೂ ಬೇಯಿಸ್ಕೊಬೇಕಾಗುತ್ತೆ. ಇದಕ್ಕೆ ನಾವು ಮೆಣಸಿನ್ಕಾಯಿನ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಇಲ್ಲಿ ಒಂದು 8 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ನಾನು. ಖಾರಕ್ಕೆ ಸ್ವಲ್ಪ ಮೆಣಸು ಹಾಕ್ಕೊಬೇಕು. ನೋಡಿ, ಬೆಂದಮೇಲೆ ಈ ರೀತಿಯಾಗಿರುತ್ತೆ. ನೀರೆಲ್ಲ ತೆಗೆದ್ಬಿಟ್ಟು ಆರಕ್ಕೆ ಇಟ್ಕೊಳ್ಳೋಣ. ನೆಕ್ಸ್ಟು ರುಬ್ಬಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಇದಕ್ಕೆ 2 ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ, ಒಂದು ಸ್ವಲ್ಪ ಮೆಣಸು, 1 ಸ್ಪೂನ್ ಮೆಣಸು, ಆಮೇಲೆ ಟೊಮೆಟೊನೆಲ್ಲ ಆರಿರುತ್ತಲ್ವ ಅದನ್ನೆಲ್ಲ ಹಾಕ್ಕೊಳ್ಳೋಣ. ಹಾಕ್ಕೊಂಡು ರುಬ್ಕೊಳ್ಳೋಣ. ಒಗ್ಗರಣೆಗೆ ಏನೇನು ಬೇಕು ಅಂತ ನೋಡೋಣ. ಸ್ವಲ್ಪ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಬಾಡಿಸ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ಸಣ್ಣದಾಗಿ ಹೆಚ್ಚಿರೋಂಥ ಈರುಳ್ಳಿನ ಹೆಚ್ಕೊಂಡು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿನ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ರುಬ್ಬಿರೋಂಥ ಮಸಾಲೆ ಹಾಕ್ಕೊಳ್ಳೋಣ. ಈಸಿಯಾಗಿ ಮಾಡ್ಕೊಬೋದು ಇದನ್ನು, ತುಂಬಾ ಟೇಸ್ಟಿಯಾಗಿರುತ್ತೆ. ರೊಟ್ಟಿಗೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೊಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಅಲ್ಲಿ ನಾವು ಸ್ಟಾರ್ಟಿಂಗ್ ಹಾಕಿರೋ ಎಣ್ಣೆ ಎಲ್ಲ ತೇಲ್ತಾ ಇರಬೇಕು ಮೇಲೆ, ಆ ರೀತಿ ಕುದಿಸ್ಕೊಬೇಕು. ಆವಾಗ ಖಾರ ಬೆಂದಿದೆ ಅಂತ ಟೊಮೆಟೊ ಖಾರ. ನೋಡಿ, ಈ ರೀತಿ ಚೆನ್ನಾಗಿ ಕುದ್ರೆ ಟೊಮೆಟೊ ಖಾರ ತುಂಬಾ ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟ್ ಈಗ ರೊಟ್ಟಿ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ನೋಡೋಣ ಬನ್ನಿ. ನಾನು ಅನ್ನನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಆವಾಗ ರೊಟ್ಟಿ ಸಾಫ್ಟಾಗಿ ಬರುತ್ತೆ ಅಂತ. ಇಲ್ಲಾಂದರೆ ಬಿಸಿ ಅನ್ನನ ಹಂಗೆ ಕಿವುಚ್ಬಿಟ್ಟು ಮಾಡ್ಕೊಬೋದು. ರುಬ್ಬಕ್ಕೆ ನಾನಿಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ.
ನೋಡಿ, ಈ ರೀತಿ ಆಗಿದೆ. ರುಬ್ಬಿದ್ಮೇಲೆ ಇದನ್ನೆಲ್ಲ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ರುಬ್ಬಿರೋ ಅಂಥದ್ದನ್ನೆಲ್ಲ ತೆಗ್ದು ಒಂದು ಬೌಲ್ಗೆ ಹಾಕೊಳ್ಳೋಣ. ಅದೇ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಇಟ್ಕೊಂಡ್ರೆ ನೆಕ್ಸ್ಟ್ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ನಾನೀಗ ಒಂದು ಬೌಲ್ ಅಕ್ಕಿ ಹಸಿಟ್ಟನ್ನ ಹಾಕ್ಕೊಂಡಿದ್ದೀನಿ. ನೀವು 1.5 ಬೇಕಾದ್ರೆ ಹಾಕ್ಕೊಬೋದು. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಾಫ್ಟ್ ಹಿಟ್ಟೆಲ್ಲ ಅಂಟಿಸ್ದೇ ಇರೋ ರೀತಿ ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೋದು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ತೀವಲ್ವ, ಅದಕ್ಕೆ ಸರಿ ಹೋಗುತ್ತೆ. ಈಗ ಯಾವ ರೀತಿ ತಟ್ಟೋದು ಅಂತ ನೋಡೋಣ ಬನ್ನಿ. ಈಗ ರೌಂಡ್ ಶೇಪಲ್ಲಿ ಇಟ್ಕೊಂಡು ಅದನ್ನು ಕೈಯಲ್ಲಿ ಸ್ವಲ್ಪ ಪ್ರೆಸ್ ಮಾಡಿಕೊಂಡ್ರೆ ಅದು ರೌಂಡ್ ಶೇಪಿಗೆ ಬರುತ್ತೆ. ಕೆಳಗಡೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ನೀಟಾಗಿ ತಟ್ಕೊಳ್ಳೋಣ. ರೌಂಡ್ ಶೇಪ್ ಬರೋ ಥರ ಒಂದು ಕೈಯಲ್ಲಿ ಸಪೋರ್ಟ್ ರೌಂಡ್ ಶೇಪ್ ಬರುತ್ತೆ, ಇನ್ನೊಂದು ಕೈಯಲ್ಲಿ ತಟ್ಕೊಳ್ಳೋಣ. ಒಂದು ಕಡೆ ತಟ್ಟಿದ್ಮೇಲೆ ಇನ್ನೊಂದು ಕಡೆ ತಿರುಗಿಸ್ಕೊಂಡು ತಟ್ಟಿದ್ರೆ ರೊಟ್ಟಿ ರೆಡಿ ಆಗುತ್ತೆ ತಟ್ಟೋಕ್ಕೆ. ಈಗ ಹಂಚನ್ನು ಕಾಯೋಕ್ಕಿಟ್ಟಿರೋಣ. ಆಮೇಲೆ ಈ ರೊಟ್ಟಿನ ಹಂಚ ಮೇಲೆ ಹಾಕೊಳ್ಳೋಣ. ನೋಡಿ, ಈ ರೀತಿ ಸಾಫ್ಟಾಗಿ ಬರುತ್ತೆ ರೊಟ್ಟಿ. ಆಗಿದೆ. ಇವಾಗ ರೊಟ್ಟಿನ ಹಾಕೊಳ್ಳೋಣ ಅದ್ರ ಮೇಲೆ. ರೊಟ್ಟಿ ಎಲ್ಲ ಒಂದು ಸೈಡು ಸ್ವಲ್ಪ ಬೆಂದಮೇಲೆ ನೀರು ಸವರ್ಕೊಳ್ಳೋಣ. ನಾವು ಯಾಕೆಂದರೆ ಅಕ್ಕಿ ಹಸಿಟ್ಟನ್ನ ಉದುರಿಸ್ಕೊಂಡು ತಟ್ಟಿರ್ತೀವಲ್ಲ, ಅದೆಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ನೀರು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಕಡೆ ಬೆಂದಮೇಲೆ ಇನ್ನೊಂದು ಕಡೆ ಬೇಯಿಸ್ಕೊಳ್ಳೋಣ. ತುದಿ ಹಂಚಲ್ಲೆಲ್ಲ ಬೇಯಿಸ್ಕೊಂಡ್ರೆ ರೊಟ್ಟಿ ರೆಡಿ ಆಗುತ್ತೆ. ಅದೇ ರೀತಿ ಇನ್ನೊಂದು ರೊಟ್ಟಿನೂ ತಟ್ಕೊತಾ ಇದ್ದೀನಿ. ಒಂದು ರೊಟ್ಟಿ ಬೇಯೋಷ್ಟರಲ್ಲಿ ಇನ್ನೊಂದು ರೊಟ್ಟಿನ ತಟ್ಕೊಂಡ್ರೆ ಅವಾಗ ಬೇಗ ಬೇಗ ರೊಟ್ಟಿ ಬೇಯಿಸ್ಬೋದು. ಆವಾಗ ರೊಟ್ಟಿನೂ ರಿಸ್ಕ್ ಆಗಲ್ಲ ಮಾಡೋದಕ್ಕೆ. ನೋಡಿ, ಈ ರೀತಿ ಒಂದಾದ್ಮೇಲೆ ಒಂದು ಬೇಯಿಸ್ಕೊಂಡ್ರೆ ರೊಟ್ಟಿ ಜೊತೆ ಟೊಮೆಟೊ ಖಾರ ಸೂಪರ್ ಕಾಂಬಿನೇಷನು. ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ ರೆಸಿಪಿನ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.